ತಂದೆಯವರು ವಾಕಿಂಗ್ ಹೋಗಿರು ಸರ್. ವಾಕಿಂಗ್ ಹೋಗಿ ಬರೋ ಹೊತ್ತಿಗೆ ಆಕ್ಸಿಡೆಂಟ್ ಆಗಿದೆ. ಆಕ್ಸಿಡೆಂಟ್ ಆಗಿ ಡೆತ್ ಆಗಿದೆ ಸರ್.
ಯಾರು ಅಲ್ಲಿ ಹೆಂಗಾಗಿದೆ?
ಸರ್ ಅಲ್ಲಿ ಹೆಂಗದ ಸರ್, ಅದು ಕ್ರಾಸು ಭಾಳ ಡೇಂಜರ್ ಕ್ರಾಸ್ ಅದ ಸರ್. ಇಲ್ಲಿ ಕುಂಬಾರವಾಡ ಸರ್, ಕುಂಬಾರವಾಡ ರಾಮ ಮಂದಿರ ಟೆಂಪಲ್ಸ್ ಅದ್ರ ಸರ್. ಅದು ಅಲ್ಲಿ ಎಷ್ಟು ಡೇಂಜರ್ ಅದ ಸರ್, ಇದು ನಾಲ್ಕನೇ ಇರ್ಬೋದು ಸರ್ ಇದು ಆಕ್ಸಿಡೆಂಟ್. ಒಂದು ಕಾರ್ ಪೂರ ಮನೆಗೆ ಹೋಗಿತ್ತು ಸರ್. ಈ ಒಂದು ಎರಡು ವರ್ಷ ಒಂದು ವರ್ಷ ಎರಡು ವರ್ಷ ಕೆಳಗೆ ಸರ್.
ಇವತ್ತು ಬೆಳಗ್ಗೆ ಏನಾಗಿದೆ?
ಇವತ್ತು ಬೆ ಬೆಳಗ್ಗೆ ಆಗಿನ ಸರ್. ಇವತ್ತು ನಮ್ಮ ನಮ್ಮ ತಂದೆಯವ್ರದ್ದು ಮೊದಲು ಇದು ಆಗಿತ್ತು ಸರ್. ಆ ರೋಡಿಗೆ ಯಾರು ಯಾರು ಕೇರ್ ಮಾಡಲ್ಲ ಹೊಂಟ್ರು ಸರ್. ಅದಕ್ಕೆ ಸಿ ಸರಿಪಡಿಸ್ಬೇಕಂತ ಯಾರು ಯಾರು ಅನ್ಸಲ್ಲ ಹೊಂಟ್ರು ಸರ್.
ಇವತ್ತು ಏನಾಗಿದೆ ಅಷ್ಟು?
ಆ್ಯಕ್ಚುಲಿ ಈಗ ಈಗ ಮುಂಜಾನೆ ವಾಕಿಂಗ್ ಹೋಗ್ಲತ್ರ ಆಕ್ಸಿಡೆಂಟ್ ಆಗ್ಯದ ಸರ್.
ಹಾಂ.
ಅವರು ಹೊಡ್ಕೊಂಡು ಹೋಗ್ಯಾನ ಸರ್.
ಹ್ಞೂ, ಕಾರ್ದೊಂದು ಬಂದು ಹೋದ. ಹ್ಞೂ, C C T V.
ಹಾಂ, ರೆಕಾರ್ಡಿಂಗ್ ಅದ ಸರ್. ಭಾಳ ಸ್ಪೀಡ್ ಅದ ಸರ್. ಕಾರು ಏನೂ ಕಾಣಿಸ್ತಾರೆ ಹೊಂಟದ ಸರ್.
ಹ್ಞೂ ಹ್ಞೂ ಏನು ಬೇಕು ಸರ್ ನಿಮಗೆ?
ಹ್ಞೂ ಹಾಂ, ನ್ಯಾಯ ಬೇಕು ಸರ್. ಮತ್ತೇನು ಬೇಕು ಸರ್? ನ್ಯಾಯ ಬೇಕು. ಅವನಿಗೆ ಕಠಿಣ ಆದ ಕಠಿಣ ಶಿಕ್ಷೆ ಕೊಡಬೇಕು. ಒಟ್ಟು ಫಾಸ್ಟ್ ಯಾರು ಓಡಿಸ್ತದೆ ಸರ್ ಕಾರ್?
ಹ್ಞೂ ಹ್ಞೂ
ವಾಕಿಂಗ್ ಹೋಗೋಂಥ ರೋಡ್ ಅದ ಸರ್. ಹಳದಕೆರೆ ಹಿಡ್ಕೊಂಡು ಹೂಗರ್ಗೇರಿ ಹಿಡ್ಕೊಂಡು ಎಲ್ಲ ಮಂದಿ ಅದೇ ರೋಡಿಗೆ ವಾಕಿಂಗ್ ಬರ್ತಾರೆ ಸರ್.
ಹ್ಞೂ ಹ್ಞೂ
ಒಟ್ಟು ಫಾಸ್ಟ್ ಬರೋಂಥ ಎಷ್ಟು ಅವಕಾಶ ಇದೆ ಸರ್ ಅವನಿಗೆ?
ಹ್ಞೂ ಹ್ಞೂ.